ಮದಕರಿ ವೀರ ನಾನು, ನನ್ ಮುಟ್ಟೋ ಗಂಡು ಯಾರಿಲ್ಲ. ಹತ್ತೂರು ಮದಕರಿ ವೀರ ನಾನು, ನನ್ನ ಮುಟ್ಟೋ ಗಂಡು ಇನ್ನೂ ಹುಟ್ಟಿಲ್ಲ, ಮುಂದೆ ಹುಟ್ಟಲ್ಲ. ಹುಟ್ಟಿದ್ರು ನನ್ ಸಮ ಬೆಳೆಯಲ್ಲ. ಅವನು ಅವನು ಕೆಳಗೆ, ನನ್ನಲ್ಲಿ ಇದೆ ಶಿವನು. ಹತ್ತೂರು ಮದಕರಿ ವೀರ ನಾನಿ, ನನ್ ಮುಟ್ಟು ಗಂಡು ಇನ್ನೂ ಹುಟ್ಟಿಲ್ಲ. ಹತ್ತೂರು ಮದಕರಿ ವೀರ ನಾನ್, ನನ್ ಮುಟ್ಟು ಗಂಡು ಹುಟ್ಟಿಲ್ಲ, ಹುಟ್ಟಲ್ಲ. ಹುಟ್ಟಿದ್ರು ಈ ನೆಲ ಸಾಮ ಹೋಗಿ ಇರುತ್ತಾನೆ, ನನ್ನ ಮುಟ್ಟು ಮುಟ್ಟಿಲ್ಲ. ಮುಟ್ಟಾಕ್ ಬಂದ್ರು ಹಾಗಲ್ಲ, ನಾನು ಶಿವನಾಗೆ ಇಡೀ ಜಗತ್ತಿಗೆ ದೇವರು.